ನಮಗೆ ಕೊಟ್ಟಿರುವಂಥ ಮತದಾನ ಅನ್ನೋ ಹಕ್ಕನ್ನು ನಾವು ಚಲಾಯಿಸಬೇಕು. ಪ್ರಜಾಪ್ರಭುತ್ವದಲ್ಲಿ ಈ ಮತದಾನ ಅನ್ನೋದು ಒಂದು ಹಬ್ಬ ಇದ್ದಾಗೆ. It's a festival of democracy. ಹಾಗಾಗಿ ನಾವು ಹೇಗೆ ನಮ್ಮ ಮನೆಗಳಲ್ಲಿ ಹಬ್ಬವನ್ನು ಆಚರಿಸ್ತೀವೋ ಆ ರೀತಿ ಈ ಮತದಾನವನ್ನು ಪ್ರತಿಯೊಬ್ಬರು ಬಂದು ಮಾಡೋದ್ರ ಮುಖಾಂತರ ಈ ಸಂಭ್ರಮವನ್ನು ಸಂಭ್ರಮವನ್ನು ಆಚರಿಸಬೇಕಾದದ್ದು ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ. ಹಾಗಾಗಿ ಎಲ್ಲ ನಾನು ಕರ್ನಾಟಕದ ಸಮಸ್ತ ಜನರಲ್ಲೂ ವಿನಂತಿ ಮಾಡಿಕೊಳ್ಳೋದು, ದಯಮಾಡಿ ಎಲ್ಲರೂ ಬಂದು ಮತಗಟ್ಟೆಗಳಲ್ಲಿ ತಮ್ಮ ತಮ್ಮ ಮತಗಟ್ಟೆಗಳಲ್ಲಿ ಮತವನ್ನು ಚಲಾಯಿಸೋದ್ರ ಮುಖಾಂತರ ಈ ಸಂವಿಧಾನಯುಕ್ತವಾದ ಹಕ್ಕನ್ನು ಚಲಾಯಿಸಿ ಮತದಾನ ಮಾಡಬೇಕು ಅಂತ ಎಲ್ಲರಲ್ಲೂ ನಾನು ಕೇಳ್ಕೊತೀನಿ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.